ಪ್ರತ್ಯೇಕ ರಾಷ್ಟ್ರ.
ಅದು ತಪ್ಪಾಗಿದೆ, ಅದ್ರ ಬಗ್ಗೆ ನಾನು ಹೇಳಕ್ಕೆ ಹೋಗೋದಿಲ್ಲ. ಅವ್ರ ವೈಯಕ್ತಿಕ ಅದು ವಿಚಾರ, ಅದು ಯಾರೇ ಇರ್ಬೋದು, ಅವ್ರ ವೈಯಕ್ತಿಕ ಇರ್ಬೋದು. ಯಾಕಂದರೆ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ. ಹಂಗೆ ಅದನ್ನೇ ನೀವು ದೊಡ್ಡದಾಗಿ ಬಿ ಜೆ ಪಿಯವ್ರು ಬಿಂಬಿಸೋಕೆ ಹೋಗಬೇಡಿ. ನೀವು ಸಂವಿಧಾನವನ್ನು ಬದಲಾವಣೆ ಮಾಡ್ತೀನಿ ಅಂತ ಅನಂತಕುಮಾರ್ ಹೆಗಡೆ ಹೇಳಿದ್ರು, ಬೇರೆ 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 ಹೇಳಿದರು. ಅದಕ್ಕೇನು ಕ್ರಮ ತೊಗೊಂಡ್ರೆ ನೀವು? ರಾಷ್ಟ್ರದ ಸಂವಿಧಾನ ಬದಲಾವಣೆ ಮಾಡಬೇಕಂತ ಹೇಳಿದವರು ಅದ್ರ ಬಗ್ಗೆ ನೀವು ಚರ್ಚೆ ಮಾಡಲ್ಲ. ಆದರೆ ಇವ್ರು ಏನೋ ಒಬ್ಬರು ಹೇಳಿಕೆ ಕೊಟ್ಟ ತಕ್ಷಣ ಹೇಳಿಬಿಡ್ತೀರಿ. ಈಗ ನಮ್ಮ ಗ್ಯಾರಂಟಿ ಕಾರ್ಡು ಬಾಲಕೃಷ್ಣ ಅವರು ಏನೋ ಹೇಳಿಕೆ ಕೊಟ್ಬಿಟ್ಟು ಅವ್ರ ವೈಯಕ್ತಿಕ ಅದು. ಹಾಗಂತ ರಾಜ್ಯದ ನಾಯಕರು, ನಮ್ಮ ಮುಖ್ಯಮಂತ್ರಿಗಳು ಇವತ್ತು ಇದು ಮಾಡಲ್ಲ ಏನ್ರಿ. ನಮ್ಮ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಯಾವುದು ಮಾಡಲಿಕ್ಕಾಗಲ್ಲ ಅಂತ. ಹಂಗಂತೇಳಿ yadiyurappa yadiyurappa ರ ಮಗನ ಮೇಲೆ ನಲ್ವತ್ತು ಸಾವಿರ ಕೋಟಿ ಅಪರಾಧ ಮಾಡಿದರು, ಅದ್ರ ಬಗ್ಗೆ ಏನು ತನಿಖೆ ಮಾಡಿದ್ರಾ? ಅದ್ರ ಬಗ್ಗೆ ಚಕ್ರ ಎತ್ತೀರ ಬಿ ಜೆ ಪಿಯವರು?
ಅಲ್ಲ, ಗ್ಯಾರಂಟಿಯಾಗಿ ಗ್ಯಾರಂಟಿಯಾಗಿ ಯೋಜನೆಗಳನ್ನು ರದ್ದು ಮಾಡ್ತೀವಿ ಅಂತ ಹೇಳಿದ್ದಾರೆ ಬಾಲಕೃಷ್ಣ.
ಹೇಳ್ರಿ. ಅವನು ಹೇಳಿದ್ದು, ನಾವು ಅವ್ರು ಯಾರೋ ಒಬ್ರು ಹೇಳಿದ್ದು, ಮುಖ್ಯಮಂತ್ರಿಗಳು ಹೇಳಿದಾರಲ್ಲ ನಾವು ಯಾವುದು ರದ್ದು ಮಾಡಲ್ಲ ಅಂತೇಳಿ. ಸುಮ್ಮನೆ ಇರ್ತಾವೆ, ಯಾರೋ ಒಬ್ಬರು ಹೇಳಿಕೆ ಕೊಟ್ಟಾಗ. ಹಂಗಾರೆ ಯತ್ನಾಳ್ ಹೇಳಿಕೆ ಕೊಟ್ಟಿದ್ದಾರೆ, ನಲ್ವತ್ತು ಸಾವಿರ ಕೋಟಿ ಹೊಡೆದಾರೆ ಅಪ್ಪ ಮಕ್ಕಳು ಅಂದ್ರೆ ಏನು ಮಾಡಿದ್ದೀರಿ ನೀವು? ಹಂಗಾರೆ ಏನು ಕ್ರಮ ತೊಗೊಂಡಿದ್ದೀರಿ? ತೊಗೊಂಡಿದ್ದೀರಾ? ಏನು ಇಲ್ಲಲ್ಲ. ಅದೆಲ್ಲ ಮಾಡಲ್ಲ ಇವರು, ಅಂಥವಕ್ಕೆಲ್ಲ ಚರ್ಚೆ ಮಾಡಲ್ಲ. ಅನಂತಕುಮಾರ್ ಹೆಗಡೆ ಪ್ರ ಸಂವಿಧಾನನೇ ಬದಲಾವಣೆ ಮಾಡ್ತೀನಿ ಅಂದರು, ಅದ್ರ ಬಗ್ಗೆ ಚರ್ಚೆ ಮಾಡಲ್ಲ. ಇವೆಲ್ಲ ನಾಟಕ ಬಿಡಕ್ಕೆ ಹೇಳಿ, ಯಾರೋ ಒಬ್ಬ ಹೇಳಿದ್ನ ದೊಡ್ಡದಾಗಿ ಬಿಂಬಿಸುವಂಥದ್ದನ್ನ ಬಿಡಕ್ಕೆ ಹೇಳಿ. ಸುರೇಶ್ ಅವ್ರು ಹೇಳಿದ್ದು ಅವ್ರು ವೈಯಕ್ತಿಕ, ನಾವು ಹೇಳಿದ್ದೆವು ಕ ಬಲಿಕ ನಮ್ಮ ಹಕ್ರೆ ಇವರು ಖರ್ಗೆ ಸಾಹೇಬರು ಹೇಳಿದ್ದಾರೆ ಇವತ್ತು ಅದೆಲ್ಲ ಮಾಡಲಿಕ್ಕೆಲ್ಲ ಹೋಗಬೇಡಿ, ಅದು ತಪ್ಪು ನಿರ್ಧಾರಗಳಂತ ಹೇಳಿದ್ದಾರೆ.
ಕೆಲವು
ಅವರು ಅವ್ರು ಹೇಳಿದ್ಮೇಲೆ ಮುಗೀತು.
ಕೆಲವು ಕಾಂಗ್ರೆಸ್ ಶಾಸಕರು ಫಾರ್ಟಿ ಪರ್ಸೆಂಟ್ ಆರೋಪ ಮಾಡ್ತಾರೆ ಕಾಂಗ್ರೆಸ್ ವಿರುದ್ಧ.
ಅದು ಅವನು ವೈಯಕ್ತಿಕ ಬಿಟ್ಟರೆ ಅದ್ರ ಬಗ್ಗೆ ನಾವು ಕೇರೆ ಮಾಡೋದಲ್ಲ. ಅದನ್ನೆಲ್ಲ ಪಕ್ಷ ಪಾರ್ಟಿ ಏನಿದೆ ಅವ್ರು ನೋಡ್ಬೇಕು ಅವ್ರು ಅಷ್ಟೇ.
ಅಲ್ಲ ಸರ್, ಪಕ್ಷ.